ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿಯಲ್ಲಿ ನೀವೆಲ್ಲ ಪಟಾಕಿ ಹಚ್ತೀರಾ ಅಲ್ವಾ? ನಿಮಗೆ ಗೊತ್ತಾ ಯಾಕೆ ದೀಪಾವಳಿಯಲ್ಲಿ ಪಟಾಕಿ ಹಚ್ಚುವ ಪದ್ಧತಿ ಇದೆ ಅಂತ? ಇದಕ್ಕೆ ಎರಡು ಸುಂದರ ಕಥೆಗಳಿವೆ. ನಾನೀಗ ನಿಮಗೆ ಅದನ್ನು ಹೇಳ್ತೀನಿ, ತಪ್ಪದೆ ಕೇಳಿ. ನರಕಾಸುರನ ಕತೆ ನಿಮಗೆ ಗೊತ್ತೇ ಇದೆ. ನರಕಾಸುರನ ದೇಹ ರಾಸಾಯನಿಕದಿಂದ ಕೂಡಿತ್ತು. ಅವನನ್ನು ಶ್ರೀಕೃಷ್ಣ ಸಂಹರಿಸಿದ ನಂತರ ಅವನ ದೇಹವನ್ನು ಸುಡಲಾಯಿತು. ಅವನ ದೇಹ ದಹಿಸಿದಾಗ ಅದು ಹಲವು ಬಣ್ಣಗಳು, ಮಿನುಗುಗಳು ಮತ್ತು ಹೊಗೆಯೊಂದಿಗೆ ಹೊರಹೊಮ್ಮಿತು. ಇದರ ಸಾಂಕೇತಿಕ ರೂಪವಾಗಿಯೇ ದೀಪಾವಳಿಯಲ್ಲಿ ಪಟಾಕಿಗಳನ್ನು ಹಚ್ಚಲಾಗುತ್ತದೆ. ಇದು ಒಂದು ಕತೆ ಆದ್ರೆ, ಇನ್ನೊಂದು ಕತೆ ಏನಪ್ಪಾ ಅಂದ್ರೆ, ಪಿತೃಪಕ್ಷದಲ್ಲಿ ಭೂಮಿಗೆ ಬರುವ ಪಿತೃದೇವತೆಗಳು ಆಶ್ವಿನ ಮಾಸದ ಕೊನೆಯವರೆಗೂ ಉಳಿದು ಆಶ್ವಿನ ಮಾಸದ ಕೊನೆಯಲ್ಲಿ ವಾಪಸ್ ಆಕಾಶ ಮಾರ್ಗದಲ್ಲಿ ಪಿತೃಲೋಕಕ್ಕೆ ಹೋಗುತ್ತಾರೆ. ಆಗ ಅವರ ಮಾರ್ಗವನ್ನು ಬೆಳಗುವುದಕ್ಕೆ ನಾವು ಪಟಾಕಿಗಳನ್ನ ಸಿಡಿಸ್ತೀವಿ. ಅದನ್ನು ಉಲ್ಕಾದಹನ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ನಾವು ದೀಪಾವಳಿಯಲ್ಲಿ ಪಟಾಕಿ ಹಚ್ಚೋದು. ಈ ದೀಪಾವಳಿಯಲ್ಲಿ ಎಲ್ಲರೂ ಹಿತವಾಗಿ, ಮಿತವಾಗಿ, ಸುರಕ್ಷಿತವಾಗಿ ಪಟಾಕಿ ಹಚ್ಚೋಣ. ಹ್ಯಾಪಿ ದೀಪಾವಳಿ!